ಇನ್ನು ನೀರಿನಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದೆಯಾ? ಎಸ್, ಅಂತಹ ಒಂದು ಬೆಳವಣಿಗೆ ಆಗಿದೆ. ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ಗೆ ತೆಲಂಗಾಣದ ಮೇಲೆ ಪ್ರೇಮ ಏನಿದೆ ಅದು ಈಗ ಜಗಜ್ಜಾಹಿರ ಆಗ್ತಾ ಇದೆ. ರಾತ್ರೋರಾತ್ರಿ ತೆಲಂಗಾಣಕ್ಕೆ ಕರ್ನಾಟಕದಿಂದ ನೀರು ಬಿಡಲಾಗಿದೆ. ಹಾಗಾದ್ರೆ ಈ ನೀರು ಬಿಟ್ಟಿದ್ಯಾಕೆ? ಬಿಸಿಲ ಬೇಗೆಯ ಮಧ್ಯೆ ಕರ್ನಾಟಕದ ನೀರು ತೆಲಂಗಾಣದ ಪಾಲಾಗ್ತಾ ಇದೆ. ಕುಡಿಯೋದಿಕ್ಕೆ ಐದು ಟಿ ಎಂ ಸಿ ನೀರು ಕೊಡಿ ಅಂತ ತೆಲಂಗಾಣ ಸಚಿವರು ರಾಜ್ಯಕ್ಕೆ ಪತ್ರ ಬರೆದಿದ್ರು. ಇದೀಗ ರಾತ್ರೋರಾತ್ರಿ ತೆಲಂಗಾಣಕ್ಕೆ ಕೃಷ್ಣೆಯ ನೀರು ಹರಿತಾ ಇದೆ. ಡಿ ಕೆ ಶಿವಕುಮಾರ್ ತೆಲಂಗಾಣದ ಪ್ರೇಮಕ್ಕೆ ರೈತರ ಹಿತಾಸಕ್ತಿಯನ್ನೇ ಬಲಿ ಕೊಡ್ತಾ ಇದ್ದಾರಾ? ರೈತರು ಈ ಬಗ್ಗೆ ಧ್ವನಿ ಎತ್ತಿದ್ರು, ಪ್ರತಿಭಟನೆ ಮಾಡಿದ್ರು, ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದ ನೀರು ತೆಲಂಗಾಣಕ್ಕೆ ಹರಿಬಾರ್ದು ಅಂತ. ಆದ್ರೆ ಇದ್ಯಾವುದನ್ನು ಲೆಕ್ಕಿಸದೆ ಈಗ ರಾತ್ರೋರಾತ್ರಿ ಮೌಖಿಕ ಸೂಚನೆಯ ಮೇರೆಗೆ ತೆಲಂಗಾಣಕ್ಕೆ ನೀರು ಬಿಡಲಾಗಿದೆ. ನೀರು ಬಿಡುವ ಬಗ್ಗೆ ನೀರಾವರಿ ಸಲಹಾ ಸಮಿತಿ ಸಭೆ ಮಾಡಬೇಕಿತ್ತು, ಆದ್ರೆ ಆ ಸಭೆಯೂ ಕೂಡ ನಡೆದಿಲ್ಲ. ಯಾವುದೇ ಆದೇಶ ಇಲ್ಲದೆ ತೆಲಂಗಾಣಕ್ಕೆ ರಾಜ್ಯದ ಕೃಷ್ಣೆಯ ನೀರು ಹರಿತಾ ಇದೆ. ಎರಡು ದಿನದಿಂದ ಅಧಿಕೃತವಾಗಿ ಕರ್ನಾಟಕ ನೀರು ಹರಿತಾ ಇದೆ. ಇದುವರೆಗೂ ತೆಲಂಗಾಣಕ್ಕೆ ಒಂದು ಪಾಯಿಂಟ್ ಎರಡು ನಾಲ್ಕು ಟಿ ಎಂ ಸಿ ನೀರು ಹರಿದಿದೆ. ರೈತರ ಹಿತಾಸಕ್ತಿ ಬಲಿ ಕೊಟ್ಟು ತೆಲಂಗಾಣಕ್ಕೆ ನೀರು ಪೂರೈಕೆ ಆಗಿದೆ. ನಮ್ಮ ರಾಜ್ಯದ ರೈತರಿಗೆ ಕುಡಿಯೋದಿಕ್ಕೆ ನೀರ್ ಬೇಕು, ಬೆಳೆ ಬೆಳೆಯೋದಿಕ್ಕೆ ನೀರ್ ಬೇಕು. ನಮ್ಮ ರಾಜ್ಯದ ಜನರಿಗೇನೆ ನೀರ್ ಸಾಕಾಗ್ತಾ ಇಲ್ಲ. ಅಂಥದ್ರಲ್ಲಿ ತೆಲಂಗಾಣ ಸಚಿವರು ಐದು ಟಿ ಎಂ ಸಿ ನೀರ್ ಕೇಳಿದ್ರು ಅಂತ D C M D K Shivakumar ತೆಲಂಗಾಣಕ್ಕೆ ನೀರು ಬಿಡೋದಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯದಲ್ಲೂ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಈಗ ಅಡ್ಜಸ್ಟ್ಮೆಂಟ್ ರಾಜಕೀಯ ಎಲ್ಲಿ ನಡೀತಾ ಇದೆ? ಈಗಾಗಲೇ ಯಾದಗಿರಿ, ರಾಯಚೂರಿನಲ್ಲಿ ಕುಡಿಯುವ ನೀರಿಗೆನೆ ಸಮಸ್ಯೆ ಇದೆ. ಫೆಬ್ರವರಿ ತಿಂಗಳಷ್ಟೇ, ಈಗಲೇ ಬೇಸಿಗೆ ಶುರುವಾಗಿದೆ. ಇಂಥದ್ರ ನಡುವೆ ನಮ್ಮ ನೀರನ್ನ ತೆಲಂಗಾಣಕ್ಕೆ ಬಿಡ್ತಾ ಇರೋದು ಎಷ್ಟು ಸರಿ ಅಂತ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರದ ನಡೆ, ನೀರಾವರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಕುಡಿಯೋ ನೀರಿನಲ್ಲಿ ಯಾರೂ ರಾಜಕಾರಣ ಮಾಡೋದಿಲ್ಲ. ನಮಗೆ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಹೆಚ್ಚುವರಿ ಮಳೆ ಆಗಿದೆ, ನೀರು ಹೆಚ್ಚಿದೆ. ನಮ್ಮ ಬೆಳೆಗೆ ಸ್ಟ್ಯಾಂಡಿಂಗ್ ಕ್ರಾಪಿಗೆ ನೀರು ಕೊಡ್ತಕ್ಕಂಥದ್ದು ನಾವು ಮಾರ್ಚ್ವರೆಗೆ ಮಾತ್ರ. ಮಾರ್ಚ್ ಮುಗಿದ ನಂತರ ಕುಡಿಲಿಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ಉಳಿದು ನಮ್ಗೆ ಹೆಚ್ಚಿಗಿದ್ರೆ ಕೊಡೋದ್ರಲ್ಲಿ ಮಾನವೀಯತೆ ದೃಷ್ಟಿಯಿಂದ ತಪ್ಪಿಲ್ಲ. ಇಷ್ಟು ಮಾತ್ರ. ನಮಗೆ ಕಷ್ಟ ಇದ್ದಾಗ ನಾವು ಕೊಯ್ನಾದಿಂದ ಮಹಾರಾಷ್ಟ್ರದಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಕುಡಿಲಿಕ್ಕೆ ನೀರು ನಾವು ಭೀಮಾ ನದಿಗೂ ಬಿಡಿಸ್ಕೊಂಡಿದ್ದೀವಿ, ಕೃಷ್ಣಾ ನದಿಗೂ ಬಿಡಿಸ್ಕೊಂಡಿದ್ದೀವಿ. ಇದು ಮಾನವೀಯತೆ ದೃಷ್ಟಿಯಿಂದ ಅಕಸ್ಮಾತ್ ಕುಡಿಲಿಕ್ಕೆ ನೀರು ಇರದೇ ಇದ್ರೆ ನಾವು ಅನೇಕ ಸರ್ತಿ ಉದಾಹರಣೆ ಇದಾವೆ, ನಾವು ದುಡ್ಡು ಕೊಟ್ಟು ನೀರು ಬಿಡಿಸ್ಕೊಂಡಿದ್ದೀವಿ, ಫ್ರೀಯಾಗೂ ನೀರು ಬಿಡಿಸ್ಕೊಂಡಿದ್ದೀವಿ, ಭೀಮಾ ನದಿ ಬಿಡಿಸ್ಕೊಂಡಿವಿ, ಕೃಷ್ಣಾ ನದಿಗೂ ಬಿಡಿಸ್ಕೊಂಡಿದ್ದೀವಿ. ಅವಕಾಶ ಇದ್ದರೆ ಪರಿಶೀಲನೆ ಮಾಡ್ಬೋದು, ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಸರ್, ಈಗ ಜೋಳದೊಂದು.
ಯಾವುದೇ ಕಾರಣಕ್ಕೂ ನೀರು ಬಿಡಬಾರದು ತಿಕ್ಕೊಂಡು ನಾವು ಮನವಿ ಮಾಡಿಕೊಂಡ್ರು ಕೂಡ ರಾತ್ರಿ ರಾತ್ರಿ ಅಂದ್ರೆ ರಾತ್ರಿ ಮ ಹನ್ನೆರಡು ಗಂಟೆಗೆ ಒಂದು ಪಾಯಿಂಟ್ ಇಪ್ಪತ್ತೇಳು ಟಿ ಎಮ್ ಸಿ ನೀರು ಹರಿಸುವ ಮೂಲಕ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರಿಗೆ ಸರ್ಕಾರ ಇವತ್ತು ದೊಡ್ಡ ಅನ್ಯಾಯ ಮಾಡಿದೆ. ನಮಗೆ ಕುಡಿಲಿಕ್ಕೆ ನೀರಿಲ್ಲ. ಕೇವಲ ಈಗ ಜಲಾಶಯದಲ್ಲಿ ಐವತ್ತೆರಡು ಪಾಯಿಂಟ್ ಆರು ಐದು ಟಿ ಎಮ್ ಸಿ ಮಾತ್ರ ಬಾಕಿ ಇದೆ. ಅದರಲ್ಲಿ ಹದಿನೇಳು ಟಿ ಎಮ್ ಸಿ ನೀರು ಡೆಡ್ ಸ್ಟೋರೇಜ್ ಹೊರತುಪಡಿಸಿದ್ರು ಕೇವಲ ಮೂವತ್ತ್ನಾಲ್ಕು ಪಾಯಿಂಟ್ ಒಂಬೈನೂರ ಎಂಬತ್ತು ತೊಂಬತ್ತೆಂಟು ನೀರು ಟಿ ಎಮ್ ಸಿ ನೀರು ಬಾಕಿ ಅದ. ಇನ್ನೂ ಕೂಡ ಇನ್ನೂ ಮೂರುವರೆ ತಿಂಗಳು ನಮಗೆ ಬ್ಯಾಸಿಗೆ ಅದ. ಅಷ್ಟರೊಳಗಾಗಿ ನೀರು ಖಾಲಿ ಆಗ್ತದೆ. ಕುಡಿಲಿಕ್ಕೂ ಕೂಡ ನೀರಿನ ಒಂದು ತಾಪತ್ರಯ ಎದುರಾಗ್ತದೆ. ಜಾನುವಾರು ಕುಡಿಲಿಕ್ಕೆ ನೀರು ಸಿಗೋದಿಲ್ಲ. ಅಂಥ ಪರಿಸ್ಥಿತಿ ಇವತ್ತು ಐದು ಟಿ ಎಮ್ ಸಿ ನೀರನ್ನು ಇವತ್ತು ಜುರಾಲ ಅಣೆಕಟ್ಟಿಗೆ ಹರಿಸ್ತಾರಪ್ಪ ಅಂದ್ರೆ ರಾಜ್ಯ ಸರ್ಕಾರ ಇದು ವಿಜಯಪುರ ಜಿಲ್ಲೆಗೆ ಜಿಲ್ಲೆಯ ರೈತರಿಗೆ ಒಂದು ರೈತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಕಟ್ ನಿರ್ಮಾಣ ಸಂದ ಲಕ್ಷಾಂತರ ಎಕರೆ ಜಮೀನ ಮನೆ ಮಠ ಕಳ್ಕೊಂಡವರು ನಾವು. ಇವತ್ತು ನಮಗೆ ನಮ್ಮ ವಿಷಯದಲ್ಲಿ ಮನುಷ್ಯತ್ವ ಇಲ್ಲ ಇವರಿಗೆ. ಇವತ್ತು ಆಂಧ್ರದವ್ರ ಕಡೆ ಇವತ್ತು ತೆಲಂಗಾಣದ ಮನುಷ್ಯತ್ವ ತೋರಿಸ್ತಾರೆ ಇವರು. ಮತ್ತು ನಾವೇನು ಹಾಳಾಗಿ ಹೋಗ್ಬೇಕು ನಮ್ಮ ಜಿಲ್ಲೆ ರೈತರು ಅಂದ್ರೆ ನಮ್ಮ ವಿಷಯದಲ್ಲಿ ಇವ್ರಿಗೆ ಕನಿಕರ ಇಲ್ಲ. ಅದೇ ಇವತ್ತು ತೆಲಂಗಾಣ ರಾಜ್ಯದವರಿಗೆ ಇವತ್ತು ಕನಿಕರ ತೋರಿಸ್ತಾರೆ ಅಂದ್ರೆ ಅರ್ಥ ಏನು? ಅಲ್ಲಿನೂ ಕೂಡ ಕಾಂಗ್ರೆಸ್ ಸರ್ಕಾರದ, ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಹೈಕಮಾಂಡ್ದವ್ರು ಹೇಳ್ದಂತೆ ಇವ್ರಿಗೆ ಕೇಳಕತ್ತಾರ. ಅಂದ್ರೆ ಪಕ್ಷದ ಹಿತ ಕಾಪಾಡ್ಲಕತ್ತಾರ ಹೊರತಾಗಿ ಈ ಅವಳಿ ಜಿಲ್ಲೆಯ ರೈತರ ಹಿತ ಅವರಿಗೆ ಬೇಡಾಗ್ಯದ.
ಕುಡಿಯೋ.
ನಿನ್ನೆ ನೀರು ಆಲ್ರೆಡಿ ಬಿಟ್ಟಿದ್ದಾರೆ ಅಂತ ಸರ್ ತೆಲಂಗಾಣ.
ನನಗದು ವಿಚಾರ ಗೊತ್ತಿಲ್ಲ. ನಾನು ನಿನ್ನೆ ಕೆ ಡಿ ಪಿ ಸಭೆಯಲ್ಲಿದ್ದೆ, ನಿಮಗೂ ಗೊತ್ತಿದೆ. ಬೆಳಗ್ಗೆಯಿಂದ ಸಾಯಂಕಾಲ ಬಿ ಡಿ ಎ ಮೀಟಿಂಗು ಮತ್ತು ಕೆ ಡಿ ಪಿ ಮೀಟಿಂಗು. ಅದಾಗಿ ನಾವು ಪರಿಸ್ಥಿತಿಯನ್ನು ನಾನು ಏನಿದೆ ಅಂತ ತಿಳ್ಕೋತೇನೆ. ಏನಾದರೂ ಅವ್ರ ಹಕ್ಕಿನಲ್ಲಿ ಏನಾದರೂ ಇತ್ತಂದರೆ ಅದು ಕೊಡಲೇಬೇಕಾಗ್ತದೆ. ಅದು ಅಥವಾ ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾರೆ ಗೊತ್ತಿಲ್ಲ, ನನಗೆ ವಿಷಯ ಗೊತ್ತಿಲ್ಲ ಅಂತ ಮಾತಾಡೋದು ಸರಿಯಲ್ಲ. ನಾನು ವಿಷಯ ತಿಳ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಮಾಡ್ತೇನೆ.
ಅಲ್ಲ, ಮಾನ್ಯತೆ ದೃಷ್ಟಿಯಿಂದನೇ ಕೊಟ್ಟಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ, ನನಗೆ ನೀವು ಹೇಳ್ತೀರಾ, ಅದು ನಾನು ತಿಳ್ಕೊಬೇಕಲ್ಲ.
ಆದರೆ ನಮ್ಮಲ್ಲಿ ನೀರಿನ ಅಲ್ಲ, ನಮ್ಮಲ್ಲಿ ನೀರಿನ ಕೊರತೆ, ಯಾಕಂದ್ರೆ ನೀವು ದರಾಸಲ್ಲಿ ಸ್ಟಾಕ್ ಮಾಡಿ.
ಅಥವಾ ನಮಗೇನಾದರೂ ನೋಡಿ, ಒಂದೇ ಒಂದು ಒಂದು ಹೇಳ್ತೀನಲ್ಲ ಇವತ್ತು ಇವತ್ತಿನ ಕೇಳಿ. ನಾನು ಈಗಾಗಲೇ ಅಲ್ಲಿ ಒಂದು ಗಲ್ಗಲಿ ಬ್ಯಾರೇಜನ್ನು ಎತ್ತರಪಡಿಸಿದ್ದೀನಿ. ಅವಾಗ ಜಾಕೆಟಿಂಗ್ ಮೂಲಕ ನಮ್ಮ ಕೊರ್ತಿ ಕೋಲಾರ ಬ್ಯಾರೇಜನ್ನು ಎತ್ತರನೂ ಕೂಡ ಮಾಡಿದ್ದೀನಿ. ನಮ್ಮಲ್ಲಿ ಕೂಡ ವಿಶೇಷವಾಗಿ ಕುಡಿ ನೀರಿಗೆ ಯಾವ ಕಾಲಕ್ಕೂ ಸಮಸ್ಯೆ ಆಗೋದಿಲ್ಲ. ಲೈವ್ ಸ್ಟೋರೇಜ್ನಲ್ಲೇ ನಾವು ಇದು ಮಾಡ್ತೀವಿ. ಅವಶ್ಯಕತೆ ಬಿದ್ದರೆ ಡೆಡ್ ಸ್ಟೋರೇಜ್ನಲ್ಲೂ ನಾವು ತೆಗೆದುಕೊಳ್ಬೋದು. ಆದ್ರೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.